ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮಲಿಹಾಳ ಗ್ರಾಮದಲ್ಲಿ ಕಳಪೆ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಹುಣಸಗಿ ತಾಲೂಕು ಭೀಮ್ ಆರ್ಮಿ karnataka ಏಕತಾ ಮಿಷನ್ ತಾಲೂಕು ಅಧ್ಯಕ್ಷ ಸಿದ್ದಪ್ಪ ದೊಡ್ಡಮನಿ ಆರೋಪಿಸಿದ್ದಾರೆ. ಹಳೆಯ ಕಾಂಕ್ರೀಟ್ ರಸ್ತೆ ಮೇಲೆಯೇ ಮತ್ತೆ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗ್ತಿದ್ದು, ನಾಲ್ಕು ಇಂಚು ಕಾಂಕ್ರೀಟ್ ಹಾಕಬೇಕಾಗಿದ್ದಂಥ ರಸ್ತೆಗೆ ಎರಡು ಇಂಚು ಮಾತ್ರ ಕಾಂಕ್ರೀಟ್ ಹಾಕಿದ್ದಾರೆ. ಆದರೆ ಸರಿಯಾದ ರೀತಿಯಲ್ಲಿ ಜಲ್ಲಿ ಮತ್ತು ಮರಳು ಹಾಕದೆ ಕಳಪೆ ಕಾಮಗಾರಿ ನಡೆಸಲಾಗುತ್ತಿದೆ ಎನ್ನಲಾಗ್ತಿದೆ. ಕಾಮಗಾರಿ ನಿಯೋಜಿಸಿದ ಸ್ಥಳವೇ ಬೇರೆ, ಕಾಮಗಾರಿ ಮಾಡಿದ ಸ್ಥಳವೇ ಬೇರೆಯಾಗಿದೆ. ಕಳಪೆ ಕಾಮಗಾರಿ ಪ್ರಶ್ನಿಸಿದ್ದಕ್ಕಾಗಿ ಸ್ಥಳೀಯ ಗುತ್ತಿಗೆದಾರರಿಂದ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕಳಪೆ ಕಾಮಗಾರಿ ಕೈಗೊಂಡವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಸಿದ್ದಾರೆ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮಲಿಹಾಳ ಗ್ರಾಮದಲ್ಲಿ ಒಂದು ಲ್ಯಾಂಡ್ ಆರ್ಮಿ ಸಂಬಂಧಪಟ್ಟ ಇಲಾಖೆಯ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ಸಿ ಸಿ ರಸ್ತೆಯನ್ನು ಟೆಂಡರ್ ಆಗಿರುತ್ತದೆ. ಆ, ಸ್ಥಳೀಯ ಗುತ್ತಿಗೆದಾರರು ಅಮಲಿಹಾಳ ಗ್ರಾಮದಲ್ಲಿ ಆಗಿರುತ್ತದೆ. ಆ, ಅಮಲಿಹಾಳ ಗ್ರಾಮದ ಸ್ಥಳೀಯ ಗುತ್ತಿಗೆದಾರರು ಏನು ಮಾಡಿರ್ತಾರೆ, ಸಂಪೂರ್ಣ ಕಾಮಗಾರಿ ಎಸ್ಟಿಮೇಟ್ ಪ್ರಕಾರ ನಾಲ್ಕು ಇಂಚ್ ಸಮಥಿಂಗ್ ಮೇಲೆ ಇರುತ್ತದೆ. ಇವರು ಸ್ಥಳೀಯ ಗುತ್ತಿಗೆದಾರರು ಕೇವಲ ಒಂದರಿಂದ ಎರಡು ಇಂಚ್ ಹಾಕಿ ಕಳಪೆ ಕಾಮಗಾರಿಯನ್ನು ಆ, ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಇಲಾಖೆಗೆ ಇವತ್ತು ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಅವರಿಗೆ ಮನವಿ ಕೂಡ, ಲೆಟರ್ ಕೂಡ ಕೊಟ್ಟಿದ್ದೇವೆ. ಆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಅದು ಸ- ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ತನಿಖೆ ಮಾಡಿ ಅದನ್ನು ಕೂಡಲೇ ಅದನ್ನು ಕೆಲಸವನ್ನು ಸ್ಟಾಪ್ ಮಾಡಬೇಕು.